ಒಂದು ವಿಶೇಷವಾಗಿ ಮುಳಬಾಗಿಲು ತಾಲೂಕು ಕಾಣ್ತಾ ಇದೆ ಕಳಕಳಂಗೆ. ಕಾರಣಾಂತರ ಜನ ನಮ್ಗೆ ಸರಿಯಾಗಿ ತಿಳಿಸಿಲ್ಲ. ಅವರು ಇವರು ಎಲ್ಲ ಇವಾಗ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಹೇಳೋದಕ್ಕೋಸ್ಕರ ಇಷ್ಟು ಜನ ಬಂದಿದ್ದಾರೆ. ನಾವು ಕೂಡ 5-6 ದಿವಸದಿಂದ ಯಾರಿಗೂ ಬಿಟ್ಟಿಲ್ಲ, ಒಬ್ಬೊಬ್ರು 4 ಫೋನ್ 5 ಫೋನು ಕೂಡ ಮಾಡಿ ಬರಬೇಕು ಅಂತ ಹೇಳಿದ್ವಿ. ಇವತ್ತು ಈ ಒಂದು ಜಯಂತಿನಲ್ಲಿ ವಿಶೇಷ ಇದೆ. ಒಂದು ವೇಮಣ್ಣ ಜಯಂತಿ, ಒಂದು ಮಲ್ಲಮ್ಮ ಜಯಂತಿ. ಇಬ್ಬರೂ ಕೂಡ ಆಯಪ್ಪನು ಆ ತಾಯಿ ಕೂಡ ನಮ್ಮವರೇ, ಎರಡೂ ನಮಗೆ ಸಂಬಂಧಪಟ್ಟಿದೆ. ಇದು ದೊಡ್ಡ ಡಿಸ್ಕಸ್ ನಡೀತು ಮೊನ್ನೆ. ಎಚ್.ಕೆ. ಪಾಟೀಲು, ರಾಮಲಿಂಗಾರೆಡ್ಡಿ ಎಲ್ಲ ಸೇರಿ ಎರಡೂ ಕೊಟ್ಟರು. ಯಾರು ಕೊಟ್ಟಿದ್ದಾರೋ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಕೊಟ್ಟಿದ್ರು. ಕೆ.ಸಿ. ಚೆಂಗಲರಾಯರೆಡ್ಡಿ 20 ವರ್ಷ ನಾವು ಒದ್ದಾಡಿದ್ರು ಕೂಡ ಅವ್ರ ಸ್ಟ್ಯಾಚು ಇಡೋಕ್ಕಾಗ್ಲಿಲ್ಲ. ಏನೋ ಇದ್ರ ಮೇಲೆ, ಇದರಲ್ಲೇ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪ, ನಾರಾಯಣ ರೆಡ್ಡಿ ಅಂತಿದ್ರು ನಮ್ಮ ಬಂಗಾರಪೇಟೆ ಇದ್ರು. ಅವರು ಕೆ.ಎಚ್. ಮುನಿಯಪ್ಪ ನಾವು ಒದ್ದಾಡಿ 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 ಚಂದ್ರಾರೆಡ್ಡಿ ಕಡೆಗೆ ಸಿದ್ದರಾಮಣ್ಣವೇ ಒಂದು ಮಾಡಿಕೊಟ್ಟಿದ್ರು. ಕೆಳಗಡೆ ಹಾಕಿದ್ರು ಅವರು. ಆ ನೆಹರೂವನ್ನು ಕರೆಸಿ ವಿಧಾನಸೌಧ ದಾವಣಗೆರೆ ಆ ಕಡೆ ಹೊರಟೋಗೋದು, ನಾವೆಲ್ಲ ಅಲ್ಲಿಗೆ ಹೋಗ್ಬೇಕಾಗಿತ್ತು. ನೀವೆಲ್ಲ ಇವಾಗ ಶಾಸಕರು ಇವಾಗ ಬೆಂಗಳೂರಲ್ಲಿ ಇರ್ಬೇಕಾದ್ರೆ ಆತನ ನೆನ್ಸ್ಕೋಬೇಕು. ಕೆ.ಸಿ. ಚೆಂಗಲರಾಯರೆಡ್ಡಿ ಎಲ್ಲ ಸ್ಟ್ಯಾಚು ಒಳಗಡೆ ಇತ್ತು, ಕಂಪ್ಲೀಟ್ ಇದ್ದಿದ್ದು ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಆದೇಶ ಕೊಟ್ಬಿಟ್ರು ಸಿದ್ದರಾಮಯ್ಯ ರಾಮಲಿಂಗಾರೆಡ್ಡಿಗೂ ಕೋಳಿವಾಡಗೂ ಎಚ್.ಕೆ. ಪಾಟೀಲು, ಎಸ್.ಆರ್. ಪಾಟೀಲ್ ಏನೇನಿದೆ ಎಲ್ಲ ಇತ್ತು, ನೀವು ಫಂಕ್ಷನ್ ಮಾಡಿ ಅಂತ. ವಿಧಾನಸೌಧ ಮುಂದೆನೇ ಚೆಂಗಲರಾಯರೆಡ್ಡಿ ಸ್ಟ್ಯಾಚು ಇತ್ತು. ಆವಾಗ ಏನ್ ಮಾಡಿದ್ರು, ನಮ್ಮಲ್ಲಿ ಎರಡು ಪಂಗಡ ಆಗೋಗಿತ್ತು. ಒಂದು ಲಿಂಗಾಯತ್ ರೆಡ್ಡಿ, ಒಂದು ಈ ಕಡೆ ರೆಡ್ಡಿ ಒಕ್ಕಲಿಗ. ಅದು ನಾವು ಮಾತಾಡ್ಬಿಟ್ರು ಏನಾದ್ರು ಏನಾಗಿತ್ತು ಅಂತ ದೊಡ್ಡವರೆಲ್ಲ ಆ ಲಿಂಗಾಯತ್ ರೆಡ್ಡಿ ಅಂತ ತೆಗೀರಿ ಈ ತರ ಸೆನ್ಸಸ್ ಅಲ್ಲಿ, ನಾವು ತೆಗೆದು ಬರೀ ನಾರ್ತ್ ಕರ್ನಾಟಕ ಈ ಕಡೆ ಕೂಡ ಸೇರಿ ರೆಡ್ಡಿ ಅಂತ ಬರ್ಸ್ಬಿಟ್ಟು ಈ ಎರಡೂ ಕೂಡ ನಮ್ಗೆ ಸಂಬಂಧಪಟ್ಟಿದ್ದು. ನಾವು ಎಲ್ಲಮ್ಮ ಮಲ್ಲಮ್ಮಂದು ನಾವೇ ಮಾಡಬೇಕು, ವೇಮಾರೆಡ್ಡಿನೂ ನಾವೇ, ನಮ್ಗೆ ಸಂಬಂಧಪಟ್ಟಿದ್ದು. ಇದು ಈ ರೀತಿ ಇದೆ. ಇವಾಗ ರೆಡ್ಡಿ ಜನಾಂಗ ಅಂತ ಈ ಸೆನ್ಸಸ್ ನಲ್ಲಿ ಎಲ್ಲ ಕಳೆದೋಗಿದ್ದೀವಿ. ಈ ಸಲ ಬರ್ತಾ ಇದೆ, ಎಷ್ಟು ಬರುತ್ತೆ ಏನು ಅಂತೆಲ್ಲ ಸೆನ್ಸಸ್ ನಲ್ಲಿ ಗೊತ್ತಾಗುತ್ತೆ. ಈ ಸಮಾಜ ಈ ಒಂದು ಇದಕ್ಕೆ ಸ್ವಲ್ಪ ತಿರಪ್ಪ
ಕೊಡಬೇಡಿ, ಸುಮ್ಮನೆ ಸ್ವಲ್ಪ ಹೊತ್ತು.
ಕೊಡಬೇಡ. ಈಗ ವೇಮಣ್ಣ ಜಯಂತಿಗೆ ಕೊಟ್ಟಿದ್ದು ಅಂದ್ರೆ ಸಿದ್ದರಾಮಯ್ಯನವರಿಗೆ ಈ ಕೀರ್ತಿ ಸಲ್ಲಬೇಕು. ನಾವು ಪದೇ ಪದೇ ಹೇಳ್ತೀವಿ. ಈ ಒಂದು ಅಧ್ಯಕ್ಷತೆ ಇವತ್ತು ವಹಿಸಿ ನಮ್ಮ ಸಮಾಜಕ್ಕೆ ತುಂಬಾ ಗೌರವಿಸಿ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ನಡೆಸಿಕೊಟ್ಟಂತ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರೇ ಮತ್ತು ಈ ತಾಲೂಕಿನ ದಂಡಾಧಿಕಾರಿ ಆದಂಥ ಗೀತಮ್ಮನವರೇ, ಆಯ್ತು ತಿಳಿಸುತ್ತೀನಿ. ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ಸಹೋದರರಾದಂಥ ರಘುಪತಿ ರೆಡ್ಡಿ ಮತ್ತು ಜಗದೀಶ್ ಅವರು ಮತ್ತು ಲಕ್ಷ್ಮೀನಾರಾಯಣ ಅವರು ಇವರೆಲ್ಲ ಬಂದಿದ್ದಾರೆ. ನಮ್ಮವ್ರು ಇರಿ, ನಾವೆಲ್ಲ ಒಂದೇ. ಇದು ನಮಗೆ ನಮ್ಮ ಸಮಾಜಕ್ಕೆ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕೇಶವ ರೆಡ್ಡಿ ಅವರೇ, ಜಿಲ್ಲಾ ಉಪಾಧ್ಯಕ್ಷ ಆಗಿದಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ಕಾರ್ಯಾಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರಿಗೆ, ಇವರಿಗೆಲ್ಲ ನಾನು ಅಭಿನಂದನೆಗಳು ಹೇಳ್ತಾ, ಇದೇ ರೀತಿಯಾಗಿ ಮುಂದಕ್ಕೆ ಎಲ್ಲರೂ ಇರ್ತೀವಿ.
ಏನೂ ಇಲ್ಲ, ನಾವು ಜಾಗನೂ ಮಾಡಬೇಕು, ಸ್ಕೂಲನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇನ್ನು ಯಾವುದೇ ಮೀಟಿಂಗ್ ಕರೆದು ಕೂಡ ದಯವಿಟ್ಟು ನೀವು ಬರಬೇಕು ಅಂತೇಳಿ ನನ್ನ ಮಾತು. ಯಾಕಂದ್ರೆ ಕೋಲಾರ ಇದೆ ಇವಾಗ, ಅಲ್ಲಿ ದೊಡ್ಡದಾಗಿ ಮೆರವಣಿಗೆ ಇದೆ, ಅಲ್ಲಿ ರಂಗಮಂದಿರದಲ್ಲಿ ಇದಿದೆ, ಸಭೆ ಇದೆ, ಅದಕ್ಕೋಸ್ಕರ ಹೋಗಬೇಕು. ದಯವಿಟ್ಟು ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ.